ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಮೂರು ದಿನಗಳ ನಂತರ ಶವವಾಗಿ ಪತ್ತೆ. ಬೇತಮಂಗಲ ಹೋಬಳಿಯ ಅಯ್ಯಪ್ಪಲ್ಲಿ ಅಮಾನಿ ಕೆರೆಯಲ್ಲಿ ಪತ್ತೆ. ಜಿಲ್ಲೆಯ ನರ್ಸಾಪುರ ಗ್ರಾಮದಲ್ಲಿ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಕಾರ್ಯಕ್ಕೆ ನಿಯೋಜಿಸಲಾಗಿದ್ದ ಐವತ್ತು ವರ್ಷದ ಶಿಕ್ಷಕಿ ಅಕರ್ ಬೇಗಂ ಕಾಣೆಯಾಗಿದ್ದು, ಬೇತಮಂಗಲ ಹೋಬಳಿಯ ಅಯ್ಯಪ್ಪಲ್ಲಿ ಅಮಾನಿ ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಪಟ್ಟಣದ ಬಳಿಯ ಟಿ ಕೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಪ್ಪಲ್ಲಿ ಅಮಾನಿಕೆರೆಯ ದಡದಲ್ಲಿ ಶಿಕ್ಷಕಿಯ ಬ್ಯಾಗ್ ಪತ್ತೆಯಾಗಿದ್ದು, ಸಾರ್ವಜನಿಕರು ಬ್ಯಾಗ್ ಅನ್ನ ಗಮನಿಸಿ ಕೆರೆ ಕಡೆ ನೋಡಿದಾಗ ಕೆರೆಯಲ್ಲಿ ಶವವೊಂದು ತೇಲುತ್ತಿದ್ದನ್ನ ಕಂಡು ಪೊಲೀಸರಿಗೆ ವಿಷಯ ತಿಳಿಸಿದ್ದಾರೆ. ಇನ್ನು ತಕ್ಷಣ ಬೇತಮಂಗಲ ಪೊಲೀಸ್ ಠಾಣೆಯ ಪಿಎಸ್ಐ ಗುರುರಾಜ್, ಸಿಪಿಐ ರಂಗಶಾಮಯ್ಯ ನೇತೃತ್ವದಲ್ಲಿ ಅಗ್ನಿಶಾಮಕ ಮತ್ತು ಸ್ಥಳೀಯರ ನೆರವಿನೊಂದಿಗೆ ಶವವನ್ನ ಕೆರೆಯಿಂದ ಹೊರತೆಗೆದು ಕೆಜಿಎಫ್ನ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಯಿತು. ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಕಾರ್ಯ ಕಷ್ಟಕರವಾಗಿದ್ದರಿಂದ ಅವರು ಮಾನಸಿಕ ಒತ್ತಡ ಅನುಭವಿಸುತ್ತಿದ್ದರೆಂದು ತಿಳಿದುಬಂದಿದೆ. ಕಳೆದ ಹದಿನೈದು ದಿನಗಳಿಂದ ಇದೇ ಒತ್ತಡದಿಂದ ಚಿಂತೆಗೀಡಾಗಿದ್ದು, ಅಕರ್ ಬೇಗಂ ಸೋಮವಾರ ಬೆಳಗ್ಗೆ ಮಗನ ಬೈಕ್ನಲ್ಲಿ ಬಸ್ ನಿಲ್ದಾಣದವರೆಗೆ ಡ್ರಾಪ್ ಪಡೆದುಕೊಂಡಿದ್ದಾರೆ. ಈ ವೇಳೆ ತಮ್ಮ ಮೊಬೈಲ್ ಅನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ದಾರೆ. ಇದನ್ನ ಕಂಡ ಪೋಷಕರು ಮರೆತು ಹೋಗಿರಬಹುದು ಎಂದು ಭಾವಿಸಿದ್ರು. ಸೋಮವಾರ ರಾತ್ರಿಯಾದರೂ ಮನೆಗೆ ವಾಪಸ್ ಬರದೇ ಇದ್ದಾಗ ಕುಟುಂಬದವರು ಗಾಬರಿಗೊಂಡು ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಈ ಬಗ್ಗೆ ಅನೇಕ ಕಡೆ ಪತ್ತೆ ಹಚ್ಚಿದರು, ತೆರವು ಸಿಗಲಿಲ್ಲ. ಸಮೀಕ್ಷೆ ಕಾರ್ಯದಲ್ಲಿ ಸಾರ್ವಜನಿಕರು ಸರಿಯಾಗಿ ಸ್ಪಂದಿಸದೆ ಸಮೀಕ್ಷೆಯ ಪ್ರಗತಿ ಸಾಧಿಸಲು ಸಾಧ್ಯವಾಗಿರಲಿಲ್ಲ. ಇದರಿಂದ ಹಿರಿಯ ಅಧಿಕಾರಿಗಳ ಕಡೆಯಿಂದಲೂ ಒತ್ತಡ ಹೆಚ್ಚಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆಂದು ಹೇಳಲಾಗುತ್ತಿದೆ. ಮೂರು ದಿನಗಳ ನಂತರ ಬೇತಮಂಗಲ ಹೋಬಳಿಯ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಪ್ಪಲ್ಲಿ ಗ್ರಾಮದ ಅಮಾನಿ ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸರ್ಕಾರ ಹಾಗೂ ಸಮೀಕ್ಷೆಯ ಹಿರಿಯ ಅಧಿಕಾರಿಗಳ ಒತ್ತಡದಿಂದಲೇ ಶಿಕ್ಷಕಿ ಕೆರೆಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ಆರೋಪಿಸಲಾಗಿದೆ. Mtvnewskannada ವರದಿಗಾರರು ಯಶೋಧಾ ಟಿ.
ಮಾಡಿದ್ರು. ನಾನು ಟೂ ತೌಸಂಡ್ ಸೆವೆನ್ ಅಪಾಯಿಂಟ್ ಆದಾಗಿಂದ ಅವ್ರು ನನ್ನ ಚೆನ್ನಾಗಿ ಗೊತ್ತು. ನನ್ನ ಜೊತೆ ತುಂಬಾ ಹೊಂದಾಣಿಕೆಯಿಂದ ಇದ್ದರು. ಯಾವುದೇ ಮೀಟಿಂಗ್ ಆಗ್ಬೋದು, ಟ್ರೈನಿಂಗ್ ಆಗ್ಬೋದು, ತುಂಬ ಡೇರಾಗಿದ್ದರು. ಇಂಗ್ಲೀಷಲ್ಲಿ ವೆಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಾಡ್ತಿದ್ರು ಅವರು.
ಅವರು ಸರ್ವೆ ಟೆನ್ಷನ್ ಅಂತಲೇ ಹೇಳಿದ್ರು. ಯಾಕೆ ಅಂತಂದರೆ ಅವ್ರ ಮಕ್ಕಳನ್ನ ಫೋನ್ ಮಾಡಿದ್ರು ಅವರು ಹೇಳಿ ಫ್ಯಾಮಿಲಿ ಕಡೆ ಅಂತೂ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಅವರು ತುಂಬ ವೆಲ್ ಸೆಟಲ್ ಫ್ಯಾಮಿಲಿ ಅವರು. ಫ್ಯಾಮಿಲಿ ಕಡೆ ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಚೆನ್ನಾಗಿದೆ ನಮಗೆ.
ಸ್ವಲ್ಪ ಹಿಂದೆ ಹೋಗ್ಬೇಡ.
ಕೋಲಾರ ತಾಲೂಕು ಹೋದ್ಮೇಲೆ ಒನ್ ಇಯರ್ ಹೋದೆ ನಾವು ಚೆನ್ನಾಗಿ ಅಂತಲೇ ಹೇಳಿದ್ರು. ಈಗ ಈಗಿನ ಏನು ಮಾಡಿದ್ದಾರೆ, ವೀಕ್ ಪರ್ಸನ್ ಅಂತ ಅಲ್ಲ ಸರ್.
ನಾನು ಕೇಳಿದ ಸರ್ವೆ ಅಷ್ಟು ಪ್ರೆಷರ್ ಇದೆ, ಸೂಸೈಡ್ ಮಾಡ್ಕೊಳ್ಳೋ.
ಸರ್ ಇದೆ ಸರ್, ಸೂಸೈಡ್ ಮಾಡ್ಕೊಳ್ಳೋಷ್ಟಿಲ್ಲ. ಬಟ್ ಯಾರ್ಯಾರ ಮೆಂಟಾಲಿಟಿ ಹೆಂಗಿದ್ಯೋ ನಮಗೇನು ಸರ್ ಗೊತ್ತು.
ನೀವು ಹೇಳೋದು ಅವ್ರು ಅಷ್ಟು ಡೇರ್ ಆಗಿದ್ರು ಅಂತ ಹೇಳ್ತೀರಿ.
ತುಂಬ ಡೇರ್ ಸರ್ ಅವರು, ತುಂಬ ಡೇರ್. ಅವ್ರ ಮಕ್ಕಳು ಕೂಡ ಹೆಲ್ಪ್ ಮಾಡಿದ್ದಾರೆ ಸರ್ವೆ ಮಾಡೋಕ್ಕೆ ಅಂತಲೇ.
ಅವರೇ ಪರ್ಸನಲ್ ರೀಸನ್ಸ್ ಇರ್ಬೋದಾ?
ಪರ್ಸ್ನಲ್ ರೀಸನ್ಸು ನಮಗೆ ಗೊತ್ತಂಗೆ ಅವರು ಚೆನ್ನಾಗಿದ್ದಾರೆ ಸರ್. ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ. ಫ್ಯಾಮಿಲಿ ಸೋಷಿಯಲ್ ಆಗ್ಬೋದು, ಎಕನಾಮಿಕಲಿ ಆಗಲೂ.
ಕ್ಲಸ್ಟರಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ನಿರ್ವಹಿಸ್ತಾರೆ. ಆಗಿಂದ ನಾವು ತುಂಬ ಅನನ್ಯವಾಗಿರ್ತೀವಿ. ಯಾವುದೇ ಮೀಟಿಂಗ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದು ತುಂಬ ಆನೆಸ್ಟಾಗಿ ಮಾಡ್ತಾಯಿದ್ರು.
ಸರ್
ಇಂಥ ಪರಿಸ್ಥಿತಿಗೆ ಅವ್ರು ಹೋಗುವಂಥ ವ್ಯಕ್ತಿನೇ ಅಲ್ಲ.
ಇಲ್ಲೇ ಇದ್ದೀನಿ ಸರ್ ನಾನು.
ಆದ್ರೂ ಇವತ್ತು ಈ ಪರಿಸ್ಥಿತಿಗೆ ಅವರು ಮೆಂಟಲ್ಲಾಗಿ ಬಂದಿದ್ದಾರೆ ಅಂದರೆ ನಮಗೆ ತಡ್ಕೊಳಕ್ಕೆ ಆಗ್ತಿಲ್ಲ ಸರ್.
ನನಗೆ ಮ್ಯಾಟ್ರ್ ಗೊತ್ತಾಗೋದು ನಾನು ನಾನು ಅಂಗನವಾಡಿನಲ್ಲಿದ್ದೆ.
ಅಷ್ಟು ವರ್ಕ್ ಆಗ್ತಾ ಇಲ್ಲ.
ಅಲ್ಲಿ ಫೋನ್ ಬಂತು ಅವಾಗ.
ವಿಷಯ ಮಂಡೆ ಗೊತ್ತಾಗ್ಬೇಕಿಂದ ಮೇಡಮ್ ನಮ್ಗೆ ಗೊತ್ತಿರೋ ಜಾಗಗಳಲ್ಲೆಲ್ಲ ನಾವು
ಈಗ ಫೈವ್ ಡೇಸ್ ಬಂದು
ಡೌನ್ ಮಾಡೋಣ.
ಸ್ವಲ್ಪ ಆಗಿಲ್ಲ ಸರ್.
ಎಲ್ಲ ಕೆರೆ ಕೋಡಲ್ಲಿ ಪ್ರತಿ ಮನೆ ವಿಸಿಟ್ ಮಾಡಿದ್ವಿ ಸರ್.
ಓಕೆ.
ಅವ್ರಿಗೆ ಗೊತ್ತಿರೋರು ಈ ಕಡೆ ಇಲ್ಲಿ ಕೆಲಸ ಮಾಡೋರು ಯಾರ ಮನೆ ಹತ್ರ ಹೋಗ್ತಾ ಇಲ್ಲ, ಯಾರ ಹತ್ರ ಎಲ್ರಿಗೂ ಕಾಲ್ ಮಾಡಿ ಮೇಡಮ್ ಎಲ್ರಿಗೂ
ಇಲ್ಲ ಇಲ್ಲ ಸರ್, ತುಂಬ ಇಲ್ಲಿ ರಾಮು
ಸಮೀಕ್ಷೆಯಿಂದ ಆ ಥರ ಇದೆ, ಒತ್ತಡ ಏನಾದ್ರು?
ಸಮೀಕ್ಷೆ ಒಂದೇ ಸರ್ ಅವ್ರ ಪ್ರಾಬ್ಲಮ್ ಅಂತ.
ಸಮೀಕ್ಷೆ ಮೇನ್ ಎಲ್ಲ ಕಡೆನೂ ಅದೇ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಸರಿಯಾಗಿಲ್ಲ.
ಬಂದು
ಅವ್ರಿಗೆ ಕೊಟ್ಟಂಥ ರೀಚು ಅಲ್ಲಿ ಅವ್ರು ಕೊಟ್ಟಂಥ ಒಂದು ಟಾರ್ಗೆಟು ರೀಚ್ ಆಗಬೇಕು ಅಂತ
ಟಾರ್ಗೆಟ್.
ಮೊನ್ನೆನೇ ಆಗಿದೆ, ಇವತ್ತು ಕೇಸ್.
ಅವ್ರು ಕೊಟ್ಟಂಥ ಒಂದು ಲೊಕೇಶನ್ಗೆ ಹೋದ್ರೆ ಎಲ್ಲೋ ಕೆರೆ ಹತ್ರ ಹೋಗಿ ತೋರಿಸ್ತಾರೆ. ಈ ರೀತಿ ಹುಡುಕಿ ಹುಡುಕಿ ನಮ್ಮ ಮೇಲ್ ಮೇಲಾಧಿಕಾರಿಗಳು ಯಾಕೆ ಟಾರ್ಗೆಟ್ ಹೋಗ್ತೀವಿ ಈ ರೀತಿ
ರೀಸನ್ನು ಸರ್ವೆ ಟೆನ್ಷನ್ ಅಂತಲೇ ಹೇಳಿದ್ರು ತುಂಬ
ಪ್ರೆಸರ್
ಟೆನ್ಷನ್ಗಳಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ಅನಿಸಿಕೆ ಆಗಿದೆ
ತುಂಬ ಟೆನ್ಷನ್, ಇಲ್ಲ ಸರ್, ತುಂಬ ಟೆನ್ಷನ್ ತಗೊಂಡಿದ್ರು. ಮಗ ಅವ್ರ ಮಗನ ಕೇಳಿದ್ರು
ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಅಷ್ಟು ಟೆನ್ಷನ್ ಪ್ರೆಷರ್ ಇದೆ?
ಸರ್.
ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ ಪ್ರೆಷರ್ ಇದೆ.
ಅಷ್ಟು ಇಲ್ಲ ಸರ್, ಆದ್ರೂ ಕೆಲವೊಂದು ಈ ಐವತ್ತೈದು
ಮಾತಾಡಿದ್ರೆ ನಾನು
ನಷ್ಟ
ಐವತ್ತೆಂಟು ವರ್ಷ ಇವರಿಗೆಲ್ಲ ಆ ಫೀಲ್ಡಲ್ಲಿ ಹೋಗಿ ಮಾಡೋದಕ್ಕಾಗ್ತಾಯಿಲ್ಲ ಸರ್. ಹಾಗಾಗಿ ಆ ರೀತಿ ಮಾಡ್ಕೊಂಡ್ರು ಇಲ್ಲ ಬೇರೆ ಇನ್ನೇನಾದ್ರು ವಿಷಯ ಇದೆ
ಒನ್ ಇಯರ್.
ಖಿನ್ನತೆಗೊಳಗಾಗಿದ್ರು ಅಂತ ನಿಜನಾ?
ಅದು ಎಲ್ರಿಗೂ ಕಡೆಯಿಂದ ತಿಳ್ಕೊಳ್ತಾ ಇರೋದು.
ಅದು ಹೇಳ್ತಾರೆ ಸರ್, ಫ್ಯಾಮಿಲಿಯಲ್ಲಿ ಹೇಳಿದ್ರು ಸರ್.
ಹ್ಞೂ
ಪೇರೆಂಟ್ಸ್ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ,
ಓಕೆ ಸರ್.
ಮಕ್ಳು ಹೇಳಿದ್ರು ಸರ್, ಡಿಪ್ರೆಸ್ ಆಗಿದ್ದಾರೆ ಸರ್, ಸರ್ವೆಯಿಂದ ಡಿಪ್ರೆಸ್ ಆಂಟಿ, ಮತ್ತೆ ಏನಿಲ್ಲ ಅಂತ ಹೇಳಿದ್ದಾರೆ.
ಈ ರೀತಿ ಡಿಫ್ರೆನ್ಸ್ ಆಗ್ತಾ ಇದ್ದಾರೆ.
ಹ್ಞೂ
ಹೌದು ಸರ್, ನಮ್ಮ ಜೊತೆಲಿ ಇವರು
ಹಾಂ
ರಾಹುಲ್, ಡೌನ್ ಮಾಡೋಣ.
ನಮ್ಮ ಕಾಲೇಜ್ ಮೇಟು ಮತ್ತು ನಮ್ಮ ಜೊತೆಲಿ ಹದಿನೈದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದಾರೆ ಸ್ಕೂಲಲ್ಲಿ.
ಹಾಂ ಹಾಂ
ಈಗ ಅವ್ರು ಕೋಲಾರ ತಾಲೂಕು ಹೋದರು, ನಾವು ಕೆ ಜಿ ಎಫ್ ತಾಲೂಕು ಬಂದ್ವಿ. ಆಗಿಂದ ಸ್ವಲ್ಪ ಟಚ್ ಕಡಿಮೆ ಆಗಿದೆ ಸರ್.
ಹ್ಞೂ ಹ್ಞೂ
ಆನೆಸ್ಟ್ ವರ್ಕರ್, ಪ್ರಾಂಪ್ಟು,
ಹ್ಞೂ
ಬೋಲ್ಡ್ ಇದೆ
ಬೋಲ್ಡು, ಈ ಥರ ಪರಿಸ್ಥಿತಿಗೆ ಹೋಗೋ ಸ್ಥಿತಿ ಇಲ್ಲ ಅವ್ರಿಗೆ.
ಮಾಡ್ಕೋಬೋದು ಅಂತಲೇ.
ಹ್ಞೂ
ಬಟ್ ಏನಾಯ್ತು ಅಂತ ಗೊತ್ತಿಲ್ಲ.
ಅದು ಏನು ಇದಕ್ಕೆ ಸಮೀಕ್ಷೆಗೆ ಹಾಕಿದ್ರು?
ಸಮೀಕ್ಷೆ ತಲೆ ಟೆನ್ಷನ್ ಆಗಿತ್ತಂತೆ ಸರ್ ತುಂಬಾ.
ಅವ್ರು ತುಂಬ ಟೆನ್ಷನ್ ತೊಗೊಂಡಿದ್ರಂತೆ ಸರ್ ಅದು
ಸಮೀಕ್ಷೆಯಿಂದ ಬಿ ಪಿ ಶುಗರ್ ಏನಿದ್ದಿಲ್ಲ, ಈಗ ನನಗೆ ಬಿ ಪಿ ಶುಗರ್ ಜಾಸ್ತಿ ಆಗಿದೆ, ಸಮೀಕ್ಷೆದು ತುಂಬ ಟೆನ್ಷನ್ ಆಗಿದೆ.
ಡಿಪ್ರೆಷನ್.
ನಿಮ್ಮ ಹತ್ರ ಹೇಳಿದ್ರಾ?
ನಮ್ಮ ಹತ್ರ ಅಲ್ಲ ಸರ್, ಬೇರೆ ಕಡೆ ಹೇಳಿಕೊಂಡಿದ್ರಂತೆ ಅಷ್ಟೇ.
ಹ್ಞೂ
ನಮಗೆ ಈ ಥರ ಮಾಹಿತಿ ಗೊತ್ತಾಯಿತು, ಡೈರೆಕ್ಟ್ ಮಾತಾಡಿಲ್ಲ ಅವ್ರ ಹತ್ರ.
ಹ್ಞೂ ಹ್ಞೂ.
ಅಲ್ಲ, ಈಗ ಲಾಸ್ಟ್ ಯಾವಾಗ ಮಾತಾಡಿದ್ರಿ ನೀವು?
ನಿಮ್ಗೆ ಯಾವಾಗ ಫೋನ್ ಮಾಡಿದ್ರು ಲಾಸ್ಟ್ ಯಾವಾಗ ಮಾತಾಡಿದ್ರು?
ಸರ್, ನಾವು ಮಾತಾಡಿ ಟೂ ಇಯರ್ಸ್ ಬ್ಯಾಕ್ ಆಯಿತು, one and half two year ಆಯಿತು. ಮೇಡಮ್ ಒಬ್ಬರಿಗೆ ಮಾತಾಡಿದ್ದಾರೆ ಮಂಡೇ, ಈ ಥರ ಬೆಟ್ಮಂಗ್ಲದಲ್ಲಿ ನೀರಿದೆಯಾ, ಚೆನ್ನಾಗಿದೆಯಾ, ನಾವು ಬರಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಬೆಂಗಳೂರಿಂದ ಫ್ಯಾಮಿಲಿಯವ್ರು ಬರ್ತಿದ್ದಾರೆ,
ಅಲ್ಲ, ಏನಾದ್ರು ಬೇರೆ
ರಿಲೇಷನ್ ಬರ್ತಿದ್ದಾರೆ.
ಸೊ ಅವ್ರು ವಿಸಿಟ್ ಬರಬೇಕು ಅಂತ.
ಹೇಳ್ಕೊಂಡಿದ್ದೀರಾ ಮೇಡಮ್?
ಏನಿಲ್ಲ ಸರ್, ಆರಾಮ.
ಅಲ್ಲ, ಅವ್ರ ಸಮಸ್ಯೆಗಳೇನಾದ್ರು?
ಫ್ಯಾಮ್ಲಿ ಕಡೆ ಫ್ಯಾಮ್ಲಿ ಕಡೆ ವೆಲ್ ಸೆಟಲ್ಡ್ ಸರ್, ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಮಕ್ಕಳೆಲ್ಲ ಓದಿದ್ದಾರೆ.
ಹ್ಞೂ
ಸರ್ವೆ ಡಿಪ್ರೆಷನ್ ಆ ಥರ ಹೇಳ್ಕೊಂಡಿದ್ದಾರೆ, ಕಷ್ಟ ಅಂತ.
ನಿಮ್ಮ ಟೀಚರ್ಸ್ ಹತ್ರ ಮೇಡಮ್?
ಹಾಂ, ಹೇಳಿ.
ಟೀಚರ್ಸ್ ಹತ್ರ ಆ ಥರ ಹೇಳಿದ್ದಾರೆ.
ಕ್ಲಾಸ್ಮೇಟ್ಸ್, ಹಾಂ, ಹೇಳಿದಾರ ಅದು?
ಸರ್ವೆ ತುಂಬ ಟೆನ್ಷನ್ನು, ಟಾರ್ಗೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಮಗನೂ ಹೆಲ್ಪ್ ಮಾಡಿದ್ದಾನೆ, ಮಗಳು ಹೆಲ್ಪ್ ಮಾಡಿದ್ದಾಳೆ.
ಹ್ಞೂ
ಬಟ್ ಇದು ಹೆಂಗಾಯ್ತು ಅಂತ ಗೊತ್ತಿಲ್ಲ. ಆರಾಮಾಗಿದ್ದಾರೆ ಫ್ಯಾಮ್ಲಿ ಕಡೆಯಿಂದ, ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ.
ನಿಮ್ಮ ಹೆಸರು ಮೇಡಮ್?
ಜಯಶ್ರೀ ಅಂತ ಸರ್, ನಮ್ಮ college mate, okay, colleague. Twenty five years ನಾವು ಒಟ್ಟಿಗೆ ವರ್ಕ್ ಮಾಡಿದ್ವಿ.
ಅವ್ರ.